ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಸಂವಿಧಾನದಲ್ಲಿ ಕಂಡುಬರುವ ಸಂವಿಧಾನದ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿರುವ ಯಾರಿಗೆ ಪ್ರಮಾಣ ವಚನ ಬೋಧಿಸ್ತಾರ, ಅಂದರೆ ಯಾರು ಯಾರಿಗೆ ಪ್ರಮಾಣ ವಚನ ಬೋಧಿಸ್ತಾರ ಮತ್ತು ಯಾರಿಗೆ ರಾಜೀನಾಮೆ ನೀಡ್ತಾರ, ಅಂದರೆ ಯಾವ ಹುದ್ದೆಯಲ್ಲಿರುವವರು ಯಾರಿಗೆ ರಾಜೀನಾಮೆ ನೀಡ್ತಾರ ಅಂತಂದೇಳಿ ಈ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ತಿಳ್ಕೊಳ್ಳೋಣ. ಇದು ಫಸ್ಟ್ ಪ್ರಮಾಣ ವಚನ ನೋಡ್ರಿ, ಆಮೇಲೆ ಯಾರಿಗೆ ಯಾರು ರಾಜೀನಾಮೆ ಕೊಡ್ತಾರ ಅಂತೇಳಿ ನೆಕ್ಸ್ಟ್ ಹೇಳ್ತೇನೆ. ನೋಡ್ರಿ, ಪ್ರಮಾಣ ವಚನ ಬೋಧನೆ ಮಾಡ್ತೀವಿ ಅಂದ್ರಪ್ಪ ಅಂದ್ರ ನೋಡ್ರಿ, ಇಲ್ಲಿ ಪ್ರಮಾಣ ವಚನ ಬೋಧಿಸಾಕತ್ತೀವಿ ಅಂದ್ರಪ್ಪ ಅಂದ್ರ ಯಾರಿಗೆ ಪ್ರಮಾಣ ವಚನ ಬೋಧಿಸ್ತಾರೆ? ಕಾಮನ್ ಆಗಿ ಸಂವಿಧಾನ ಹುದ್ದೆಯಲ್ಲಿರುವ ಎಲ್ಲರಿಗೂ ಪ್ರಮಾಣ ವಚನ ಬೋಧಿಸ್ತಾರ, ಅಥವಾ ನಮ್ಮ ಸ್ಕೂಲ್ನಾಗೆಲ್ಲ ಪ್ರಮಾಣ ವಚನ ಬೋಧಿಸಿರ್ತಾರ, ಹೌದಲ್ಲ? ಎಲ್ಲರೂ ಪ್ರಮಾಣ ವಚನ ಮಾಡಿರ್ತೀವಿ ನಾವು, ಓಕೆನಾ? ನೋಡ್ರಿ, ಪ್ರಮಾಣ ವಚನ ಮಾಡಾಕತ್ತೀವಿ ಅಂದ್ರಪ್ಪ ಅಂದ್ರ ನಮ್ಗಿಂತ ದೊಡ್ಡವರು ನಮ್ಗೆ ಪ್ರಮಾಣ ವಚನ ಬೋಧಿಸ್ತಾರೆ, ಹೌದಲ್ರಿ? ಎಲ್ಲರಿಗೂ ಗೊತ್ತಿರ್ತಿದೆ ಒಂದು ಸಣ್ಣ. ಸೊ ಹುದ್ದೆಗಿಂತ ದೊಡ್ಡ ಹುದ್ದೆಯಲ್ಲಿರುವನ್ರಿ ಪ್ರಮಾಣ ವಚನ ಬೋಧಿಸ್ತಾರ, ಹೌದಾ? ಇದೊಂದು ಟ್ರಿಕ್ ನೆನ್ಪಿಟ್ರಪ್ಪ ಅಂದ್ರ ನಿಮಗೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಡೌಟ್ಸ್ ಬರೋದಿಲ್ಲ, ಆರಾಮ್ಸೆ ನೀವು ಎಕ್ಸಾಮ್ನ ಕೊಟ್ಟಾಗ ಟಿಕ್ ಹಾಕ್ತೀರಿ. ಓಕೆ ನೋಡ್ರಿ, ಫಸ್ಟ್ ಇದೊಂದು ಗೊತ್ತಾತ, ಹುದ್ದೆಗಿಂತ ದೊಡ್ಡ ಹುದ್ದೆಯಲ್ಲಿರುವವರು. ನಿಮಗೂ ಕೂಡ ಮನೆಯಲ್ಲಿ ಕೂಡ ಅಷ್ಟೇ ರೀ. ಮನೆಯಲ್ಲಿ ಪ್ರಮಾಣ ವಚನ ಮತ್ತು ಮನೆಯಲ್ಲಿ ಯಾರು ಪ್ರಾಮಿಸ್ ಮಾಡ್ಸ್ಕೊಂತಾರ, ಯಾರು ದೊಡ್ಡರಿರ್ತಾರಲ್ಲ ಅವ್ರಿಗೆ ಪ್ರಾಮಿಸ್ ಮಾಡ್ತೀವಿ ನಾವು, ಓಕೆನಾ? ಇಲ್ಲಿ ನೋಡ್ರಿ, ಒಂದೇದ್ ಬಂದ್ರೆ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಯಾರು ಬೋಧನೆ ಮಾಡ್ತಾರ್ರಿ? CJI. ಎಷ್ಟನೇ ವಿಧಿ ಅಂದ್ರಪ್ಪ ಅಂದ್ರ ಎಷ್ಟನೇ ವಿಧಿ ರೀ? 60ನೇ ವಿಧಿ, ಹೌದಲ್ಲ? 60ನೇ ವಿಧಿ ಪ್ರಕಾರ ರಾಷ್ಟ್ರಪತಿಗಳಿಗೆ CJI ಅವರು chief justice of India, supreme ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಏನು ಮಾಡ್ತಾರೆ? ಪ್ರಮಾಣ ವಚನ ಬೋಧಿಸ್ತಾರ, ಓಕೆನಾ? ಇದನ್ನ ಈ ಒಂದು ರೂಲು ಇಲ್ಲಿ ಅಪ್ಲೈ ಆಗತ್ತೆ ನೋಡ್ರಿ. ಹುದ್ದೆಗಿಂತ ದೊಡ್ಡ ಹುದ್ದೆಯಲ್ಲಿರುವವರು ನೋಡ್ರಿ, ರಾಷ್ಟ್ರಪತಿಗಿಂತ ದೊಡ್ಡ ಹುದ್ದೆಯಲ್ಲಿ ಯಾರು ಅದಾರನ್ರಿ? ರಾಷ್ಟ್ರಪತಿಗಿಂತ ದೊಡ್ಡ ಹುದ್ದೆಯಲ್ಲಿರುವವರು ಯಾರೂ ಇಲ್ಲ. ಆದರೆ ಆ ಕಾನೂನಲ್ಲಿ ಅತ್ಯಂತ ದೊಡ್ಡ ಹುದ್ದೆಯಲ್ಲಿರುವವರು ಯಾರ್ರಿ? ನಮ್ಮ ಒಂದು CJI, chief justice of India. So ಇವ್ರಿಗೆ ಯಾರಿಲ್ಲ ಅಂದ್ಮೇಲೆ ಇವರ ಪ್ರಮಾಣ ವಚನ ಬೋಧಿಸ್ಬೇಕ್ರಿ. ಓಕೆ, ಹುದ್ದೆಗಿಂತ ದೊಡ್ಡ ಹುದ್ದೆಯಲ್ಲಿರೋ ಯಾರ್ರಿ? ರಾಷ್ಟ್ರಪತಿ ದೊಡ್ಡ ಹುದ್ದೆಯಲ್ಲಿ ಯಾರು ನಮ್ಮ ದೇಶದಾಗ? ಆದ್ರೆ ಕಾನೂನಲ್ಲಿ ದೊಡ್ಡ ಹುದ್ದೆಯಲ್ಲಿರೋರು ಯಾರ್ರಿ? CJI, chief justice of India, ಓಕೆನಾ? ನೆಕ್ಸ್ಟ್ ರೀ, ಉಪರಾಷ್ಟ್ರಪತಿಗಳಿಗೆ. ಉಪರಾಷ್ಟ್ರಪತಿಗಿಂತ ದೊಡ್ಡ ಹುದ್ದೆಯಲ್ಲಿ ಯಾರದಾರ್ರಿ? ರಾಷ್ಟ್ರಪತಿ. ಸೊ ರಾಷ್ಟ್ರಪತಿ ಪ್ರಮಾಣ ವಚನ ಬೋಧಿಸ್ತಾರ. ನೆಕ್ಸ್ಟ್ ಪ್ರಧಾನಮಂತ್ರಿಗಳಿಗೆ. ಪ್ರಧಾನಮಂತ್ರಿಗಿಂತ ದೊಡ್ಡ ಹುದ್ದೆಯಲ್ಲಿರೋರು ಯಾರ್ರಿ? ರಾಷ್ಟ್ರಪತಿ. ಸೊ ರಾಷ್ಟ್ರಪತಿ. ಅದೇ ರೀತಿಯಾಗಿ ಇಲ್ಲಿ ಪ್ರಧಾನಮಂತ್ರಿ ಆದಮೇಲೆ ಇವ್ರು ಯಾರಿಗೆ? ಕೇಂದ್ರ ಮಂತ್ರಿ ಮಂಡಳಿ ಅವ್ರಿಗೆ ಯಾರಿಗೆ ಮಾಡ್ಬೇಕು ಯೂನಿಯನ್ ಮಿನಿಸ್ಟರ್ಗೆ? ಅದೇ ನಮ್ಮ ರಾಷ್ಟ್ರಪತಿ, ಹೌದಲ್ಲ? ಅವರೇ ದೊಡ್ಡವರು. ಸೊ ಈ ಟ್ರಿಕ್ ಅಪ್ಲೈ ಆಗುತ್ತನ್ರಿ. ಸೊ ಮುಗೀತು. ಇನ್ನು ನೆಕ್ಸ್ಟ್ ನೋಡ್ರಿ, CJI, Chief Justice of India, ಅವ್ರಿಗೆ ಪ್ರಮಾಣ ವಚನ ಬೋಧಿಸ್ತಾರ್ರಿ. ಇವ್ರಿಗಿಂತ ದೊಡ್ಡವ್ರು ಯಾರ್ರಿ? ರಾಷ್ಟ್ರಪತಿ. ಸೊ ರಾಷ್ಟ್ರಪತಿ, ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರು, ಓಕೆನಾ? ಇವ್ರಿಗಿಂತ ದೊಡ್ಡರು ಯಾರು ಅದಾರ್ರಿ? ರಾಷ್ಟ್ರಪತಿನ. ಫೈನಲ್ ಇರೋದ ರಾಷ್ಟ್ರಪತಿನ. ಸೊ ರಾಷ್ಟ್ರಪತಿನ ಪ್ರಮಾಣ ವಚನ ಬೋಧಿಸ್ತಾರೆ ಇವ್ರಿಗೆ. ಅದೇ ರೀತಿಯಾಗಿ ಭಾರತದ ಮಹಾಲೆಕ್ಕ ನಿಯಂತ್ರಕರು ಮತ್ತು ಪರಿಶೋಧಕರು, ಓಕೆನಾ? ಇವ್ರಿಗೆ ಅಪಾಯಿಂಟ್ ಮಾಡೋದು ಕೂಡ ರಾಷ್ಟ್ರಪತಿನ, ಪ್ರಮಾಣ ವಚನ ಮಾಡೋದು ರಾಷ್ಟ್ರಪತಿನ. ಇಲ್ಲಿನೂ ಕೂಡ ಅಷ್ಟೇ ರೀ, ಅಪಾಯಿಂಟ್ ಮಾಡೋದು ಅವರೇ, ಪ್ರಮಾಣ ವಚನ ಬೋಧಿಸೋದು ಅವರೇ. ಅಂದ್ರಪ್ಪ ಅಂದ್ರ ಇವ್ರಿಗಿಂತ ದೊಡ್ಡವ್ರು ಯಾರಿಲ್ಲ ಅಂತ ಅರ್ಥ. ಇದೊಂದು ಟ್ರಿಕ್ ನೆನ್ಪಿಟ್ರಪ್ಪ ಅಂದ್ರ ಈಸಿಯಾಗಿ ಐಡೆಂಟಿಫೈ ಮಾಡ್ತೀರಿ ನೀವು. ಓಕೆ, ಇಲ್ಲಿ ಕ್ಲಿಯರ್ ಆತ್ರಿ. ಇಲ್ಲಿ ಏನಾದ್ರಪ್ಪ ಅಂದ್ರ ಪ್ರಮುಖವಾಗಿ ಕೇಂದ್ರದಲ್ಲಿ ಬರುವಂತಹ ಹುದ್ದೆಗಳಿಗೆ ಯಾರ್ಯಾರು ಪ್ರಮಾಣ ವಚನ ಬೋಧಿಸ್ತಾರ ಮತ್ತು ಈ ಹಿಂದೆ ಯಾರ್ಯಾರಿಗೆ ಯಾವ ಒಂದು ಟಾಪಿಕ್ ಮೇಲೆ ಅಥವಾ ಯಾವ ಒಂದು ಇದ್ರ ಮೇಲೆ ಪ್ರಶ್ನೆಗಳು ಬಂದು ಅಂತೇಳಿ ಈ ಒಂದು ಮೇಲ್ ನೋಡಿವ್ರಿ. ನೆಕ್ಸ್ಟ್ ನೋಡ್ರಿ, ನಮ್ಮ ರಾಜ್ಯಪಾಲರಿಗೆ, ಓಕೆನಾ? ಕೇಂದ್ರದಲ್ಲಿ ರಾಷ್ಟ್ರಪತಿ ಇದ್ರಪ್ಪ ಅಂದ್ರೆ ರಾಜ್ಯದಲ್ಲಿ ರಾಜ್ಯಪಾಲ ಇರ್ತಾನ. ನಿಮ್ಗೆಲ್ಲರಿಗೂ ಗೊತ್ತಿರತ್ತೆ. 5 ಮತ್ತು 6 ಭಾಗ 5 ಮತ್ತು 6 ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೇಷನ್ ಕೊಟ್ಟೀನಿ. ನೀವು ಈಸಿಯಾಗಿ ಕಂಪೇರ್ ಮಾಡಿ ಹೇಳೀನಿ ನಾನು ಸಂವಿಧಾನದನ್ನ, ನೀವು ಆರಾಮಾಗಿ ನೆನಪಿಡ್ಬೋದು. ನೋಡ್ರಿ, ಇಲ್ಲಿ ರಾಜ್ಯಪಾಲರು ರಾಜ್ಯದಲ್ಲಿ ದೊಡ್ಡವರು, ಹೌದಲ್ರಿ? ರಾಜ್ಯಪಾಲರ ದೊಡ್ಡಪ್ಪ ರಾಜ್ಯದಾಗ, ಹೌದಾ? ಈಗ ಇವ್ರಿಗಿಂತ ದೊಡ್ಡವ್ರು ಯಾರ್ರಿ? ಇವ್ರಿಗಿಂತ ದೊಡ್ಡ ರಾಷ್ಟ್ರಪತಿ ಅನ್ಗಿಂದಿರಿ ನೀವು, ಅಲ್ಲ. ಯಾಕಂದ್ರಪ್ಪ ಕೇಂದ್ರಕ್ಕೆ ಮುಗೀತ ರಾಷ್ಟ್ರಪತಿ, ಕೇಂದ್ರದ ಮೇಲ್ ಅಲ್ಲಿ ಮುಗೀತದ. ಈಗ ಏನ್ರ ರಾಜ್ಯಕ್ಕೆ ಬರ್ಬೇಕು. ನಮ್ಮ ರಾಜ್ಯಗಳಿಗೆ ಅವ್ರಿಗಿಂತ ದೊಡ್ಡವ್ರು ಯಾರ್ರಿ? ರಾಜ್ಯಪಾಲರಿಂದ ದೊಡ್ಡವರು ಯಾರಿಲ್ಲ. ಆದರೆ ನ್ಯಾಯದಲ್ಲಿ ಅಥವಾ ಕಾನೂನಲ್ಲಿ ದೊಡ್ಡವರು ಯಾರ್ರಿ? ರಾಜ್ಯದ ಮುಖ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಆಯಾ ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಇಲ್ಲಿ ಹೆಂಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇರ್ತಾರ, ಇಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇರ್ತಾರ. ಅದೇ ರೀತಿಯಾಗಿ ಮುಖ್ಯಮಂತ್ರಿ, ಇಲ್ಲಿ ಪ್ರಧಾನಮಂತ್ರಿ ಇರ್ತಾನ್ರಿ, ಇಲ್ಲಿ ಮುಖ್ಯಮಂತ್ರಿ ಇರ್ತಾನ. ಇಲ್ಲಿ ರಾಷ್ಟ್ರಪತಿ ಮಾಡಿದ್ರ ಇಲ್ಲಿ ರಾಜ್ಯಪಾಲ ಮಾಡ್ತಾರ, ಹೌದಲ್ಲ? ರಾಜ್ಯಪಾಲಕ್ಕಿಂತ ದೊಡ್ಡ ಯಾರದಾರನ್ರಿ? ಇಲ್ಲ, ರಾಜ್ಯದಾಗ ರಾಜ್ಯಪಾಲರು ದೊಡ್ಡವರು. ಸೊ ಇಲ್ಲಿ ಬಂದ್ರಪ್ಪ ಅಂದ್ರೆ ರಾಜ್ಯಪಾಲರು. ಅದೇ ರೀತಿಯಾಗಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಯಾರು ಪ್ರಮಾಣ ವಚನ ಬೋಧಿಸ್ತಾರೆ? ಆಯಾ ರಾಜ್ಯದ ರಾಜ್ಯಪಾಲರು. ಅಷ್ಟೇ, ಸಿಂಪಲ್. ಓಕೆನಾ? ಇದ್ರಾಗ ಏನಾರ ಡೌಟ್ ಐತ್ರಿ? ಹೆಂಗೆ ಈಸಿ ನೆನ್ಪಿಟ್ಟಿವಲ್ಲ, ನಿಮ್ಗೆ ಏನಾದ್ರು ಕ್ಲಿಷ್ಟ ಐತೆ? ಏನಿಲ್ಲ, ಜಸ್ಟ್ ಒಂದೇ ಒಂದು ಟ್ರಿಕ್. ಮತ್ತು ಇದಕ್ಕೆ ಕಂಠಪಾಠ ಮಾಡೋದು ಅದು ಡೌಟ್ ಪಡೋದು ಬೇಡ. ನೀವೇನು ಮಾಡ್ಬೇಕ್ರಿ, ರಾಜ್ಯ ಪಟ್ಟಿ ಅಥವಾ ರಾಜ್ಯದಾಗ ಬರ್ತೋ ಇದು ಕೇಂದ್ರದ ಬರ್ತೋ, ಇದೊಂದು ಸ್ವಲ್ಪ ಐಡೆಂಟಿಫೈ ಮಾಡ್ಕೊಂಡು ರಾಜ್ಯದಲ್ಲಿ ಯಾರು ದೊಡ್ಡರಿರ್ತಾರ ರಾಜ್ಯಪಾಲರು. ಸೊ ಆ ರೀತಿಯಾಗಿ ಕ್ಲಾರಿಟಿ ತಗೊಳ್ರಿ. ಮತ್ತು ಕೇಂದ್ರದಲ್ಲಿ ಯಾರು ದೊಡ್ಡರಿರ್ತಾರ ರಾಷ್ಟ್ರಪತಿ ಇರ್ತಾರೆ. ಸೊ ಆ ರೀತಿಯ ಕ್ಲಾರಿಟಿ ತಗೊಳ್ರಿ. ಯಾರು ಪ್ರಮಾಣ ವಚನ ಬೋಧಿಸ್ತಾರ ಅಂದ್ರಪ್ಪ ಅಂದ್ರೆ ಹುದ್ದೆಯಲ್ಲಿ ನಮಗಿಂತ ದೊಡ್ಡೋರು ಯಾರ್ರಿ, ಅವ್ರು ಪ್ರಮಾಣ ವಚನ ಬೋಧಿಸಿರ್ತಾರ. ಇಷ್ಟು ನಿಮ್ಮ ತಲೆಗಿದ್ರಪ್ಪ ಅಂದ್ರೆ ಆರಾಮ್ಸೆ ಈ ಒಂದು ಟಾಪಿಕ್ನ ಕ್ರ್ಯಾಕ್ ಮಾಡ್ಬೋದ್ರಿ. ಓಕೆನಾ ರೀ? ಈ ಒಂದು ರಾಜೀನಾಮೆ ಏನು ಸಿಂಪಲ್ ರೀ. ರಾಜೀನಾಮೆ ಯಾರಿಗೆ ಕೊಡ್ತೀರೋ ನಾವು? ಅದೇ ಹುದ್ದೆಯಲ್ಲಿರುವ, ಅಂದ್ರ ಅದೇ ಹುದ್ದೆಯಲ್ಲಿರುವ ದೊಡ್ಡ ಹುದ್ದೆಯಲ್ಲಿರುವ ವ್ಯಕ್ತಿಗೆ, ಅದೇ ಹುದ್ದೆಯಲ್ಲಿರುವ ದೊಡ್ಡ ಹುದ್ದೆಯಲ್ಲಿರುವ ವ್ಯಕ್ತಿಗೆ, ದೊಡ್ಡ ಹುದ್ದೆ ಇರಬೇಕು, ಅದು ಅದೇ ಹುದ್ದೆಯಲ್ಲಿ ಇರಬೇಕು. ಅಂದ್ರ ಇವಾಗ ಮ್ಯಾನೇಜರ್ ಅದಂದ್ರಪ್ಪ ಅಂದ್ರ ಆ ಮ್ಯಾನೇಜರ್ ಹುದ್ದೆ ದೊಡ್ಡ ಯಾರು ಇರ್ತಾರ್ರಿ? ಟೆರಿಟರಿ ಮ್ಯಾನೇಜರ್ ಇರ್ತಾರ, ಓಕೆನಾ? ಅಥವಾ ಯಾರು ಸೆಕ್ರೆಟರಿ ಇರ್ತಾರ. ಸೊ ಅವ್ರು ದೊಡ್ಡ ಹುದ್ದೆಯವರು, ಅದೇ ಒಂದೇ ಪಾತಲ್ಲಿ ಇರ್ತದೆ. ಸೊ ಅವ್ರಿಗೆ ಹುದ್ದೆಯಲ್ಲಿ ಕೊಡ್ಬೇಕು, ಅವ್ರಿಗೆ ರಾಜೀನಾಮೆ ಕೊಡ್ಬೇಕು. ಓಕೆನಾ? ಇಲ್ಲಿನ ನಮ್ಮ ಸ್ಕೂಲ್ ನೋಡ್ರಿ, ಸ್ಕೂಲ್ನ್ಯಾಗ ಯಾರ್ರಿ ಹೆಡ್ ಮಾಸ್ಟರ್ ಇರ್ತಾರ. ಹೆಡ್ ಮಾಸ್ಟರ್ ಆದ್ಮೇಲೆ ಅವ್ರಿಗೆ ಇನ್ನೊಬ್ರು ಅವ್ರ ಕೆಳಗೆ ಇರ್ತಾರಲ್ಲ, ಆ ಹೆಡ್ ಮಾಸ್ಟರ್ಗೆ ಅಂತಾರ ಪ್ರಿನ್ಸಿಪಾಲ್, ವೈಸ್ ಪ್ರಿನ್ಸಿಪಾಲ್ ಅಂತೀವಿ. ಸೊ ಅವ್ರಿಗೆ ಅವ್ರಿಲ್ಲ ಅಂದ್ರಪ್ಪ ಅಂದ್ರೆ ಪ್ರಿನ್ಸಿಪಾಲಿಗೆ ಕೊಡ್ತಾರೆ ರಾಜೀನಾಮೆ. ಅವ್ರೇನಾದ್ರೂ ಪ್ರಿನ್ಸಿಪಾಲ್ ಯಾರಿಗೆ ಕೊಡ್ಬೇಕು? ವೈಸ್ ಪ್ರಿನ್ಸಿಪಾಲಿಗೆ ಕೊಡ್ಬೇಕು, ಹೌದಲ್ರಿ? ಇದು ಗೊತ್ತಾ? ನಿಮ್ಮ ಇವ್ರು ನೋಡಿರ್ಬೋದು ನೀವು, ಯಾವ್ದ್ರಿ ಲೀವ್ ಲೆಟರ್ ಕೊಡತ್ನ್ಯಾಗ, ರಜಾ ಚೀಟಿ ಕೊಡತ್ನ್ಯಾಗ ನಿಮ್ಮೊಂದು ಕ್ಲಾಸ್ ಲೀಡರ್ಗೆ ರಜಾ ಚೀಟಿ ಕೊಡ್ತಿರ್ತೀವಿ ನಾವು, ಹೌದಲ್ಲ? Class leader vice captain, vice captain ಅಂತ ಮಾಡಿರ್ತಿದ್ರು ಸ್ಕೂಲಲ್ಲಿ. ನಿಮ್ಮ ಕೊಡತ್ನ್ಯಾಗ ಅವ್ರಿಗೆ ಕೊಡ್ತಿದ್ರಿ. ಆ ವೈಸ್ ಕ್ಯಾಪ್ಟನ್ ಯಾರಿಗೆ ಕೊಡ್ಬೇಕ್ರಿ? ವೈಸ್ ಕ್ಯಾಪ್ಟನ್ ಕೊಡ್ಬೇಕು, ಹೌದಲ್ಲ? ಇದು ಇಷ್ಟು ಇಲ್ಲಿ ಅಪ್ಲೈ ಆಗತ್ತ, ಮತ್ತು ಇದ್ರಾಗ ಏನಿಲ್ಲ. ಒಂದು ಕ್ಯಾಪ್ಟನ್ ಮಗ್ಗಲ್ ರೂಮ್ ಕ್ಯಾಪ್ಟನ್ ಕೊಡ್ತಿದ್ನಲ್ರಿ ನಿಮ್ಮ ಕ್ಲಾಸ್ ರೂಮ್ ನಮ್ಮ ಲೀಡ್ರ್ ತಾನೇನಾರ ರಜೆ ಕೊಡ್ಬೇಕಂದ್ರಪ್ಪ ಮಗ್ಗಲ್ ಕ್ಲಾಸ್ ಲೀಡ್ರಿಗೆ ಕೊಡ್ತಿದ್ದ ಇಲ್ಲ, ತನ್ನಲ್ಲಿರ್ತಕ್ಕಂತಹ ತನ್ನ ಕ್ಲಾಸ್ ರೂಮ್ ಇರುವಂತಹ ವೈಸ್ ಕ್ಯಾಪ್ಟನಿಗೆ ಕೊಡ್ತಿದ್ದ, ಹೌದಲ್ಲ? ಗೊತ್ತೈತಿಲ್ರಿ ಇದು? ಹಾಂ, ಅದೇ ರೂಲ್ಸ್ ಅಲ್ಲಿ ಅಪ್ಲೈ ಆಗ್ತಾವೆ, ಅದೇ ಸೇಮ. ಓಕೆ, ಇದು ಗೊತ್ತ ತನಕ ನಾನು. ನೆಕ್ಸ್ಟ್ ನೋಡ್ರಿ, ರಾಷ್ಟ್ರಪತಿ ಅದೇ ಹುದ್ದೆಯಲ್ಲಿರೋ ರಾಷ್ಟ್ರಪತಿ ಯಾರಿಗೆ ಕೊಡ್ತಾನ್ರಿ ಇವಾಗ? ಅದೇ ಹುದ್ದೆಯಲ್ಲಿ ಇರಬೇಕು, ಉಪರಾಷ್ಟ್ರಪತಿನೇ ಕೊಡ್ತಾರ್ರಿ. ಯಾರಿಗೆ ಕೊಡ್ತಾರ? ಉಪರಾಷ್ಟ್ರಪತಿಗೆ ರಾಜೀನಾಮೆನ ಕೊಡ್ತಾರ. ಇವ್ರೇನು ದೊಡ್ಡ ಹುದ್ದೆ ಏನ್ರಿ ಉಪರಾಷ್ಟ್ರಪತಿ? ಅಲ್ಲ. ಆದರೆ ರಾಷ್ಟ್ರಪತಿಗಿಂತ ದೊಡ್ಡವ್ರು ಯಾರೇ ಇಲ್ರಿ, ಅವರೇ ಫೈನಲ್, ಅವರೇ ಫೈನಲ್. ಅದಕ್ಕೋಸ್ಕರ ಅವ್ರಿಗೆ ಕೆಳಗೆ ಯಾರ ಅವ್ರಿಗೂ ರಾಜೀನಾಮೆ ಕೊಡ್ತಾರ್ರಿ. ಓಕೆ, ನಮ್ಮ ಸ್ಕೂಲ್ನಾಗೂ ಕೂಡ ಅಷ್ಟೇ, ಪ್ರೆಸಿಡೆಂಟ್ ಇವರೇ ಪ್ರಿನ್ಸಿಪಾಲ್ ಇರೋ ವೈಸ್ ಪ್ರಿನ್ಸಿಪಾಲಿಗೆ ಕೊಟ್ಟಿರ್ತಾರೆ ರಾಜೀನಾಮೆ, ಹೌದಲ್ರಿ? ಸೊ ಹಿಂಗೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ. ಓಕೆ, ನೆಕ್ಸ್ಟ್ ರಾಷ್ಟ್ರಪತಿ ಅವ್ರು ಯಾರಿಗೆ ಕೊಡ್ಬೇಕ್ರಿ? ರಾಷ್ಟ್ರಪತಿ ಹುದ್ದೆ ಅವ್ರಿಗಿಂತ ದೊಡ್ಡ ಹುದ್ದೆಯಲ್ಲಿರೋರಿ ಅದೇ ಒಂದು ಇದರಲ್ಲಿ ದೊಡ್ಡ ಹುದ್ದೆ ಅಂದ್ರಪ್ಪ ಅಂದ್ರ ರಾಷ್ಟ್ರಪತಿ. ಓಕೆ, ಅಂದ್ರೆ ಪ್ರಧಾನಮಂತ್ರಿ ಅಥವಾ ಮಿನಿಸ್ಟರ್, ಕ್ಯಾಬಿನೆಟ್ ಮಿನಿಸ್ಟರ್ ಬಂದ್ರಪ್ಪ ಅಂದ್ರ ಇವು ಇದೇ ಹುದ್ದೆಯಲ್ಲಿ ದೊಡ್ಡವ್ರು ಯಾರ್ರಿ? ರಾಷ್ಟ್ರಪತಿ. ರಾಷ್ಟ್ರಪತಿ ಕೊಡ್ಬೇಕು. ಓಕೆನಾ? ಇದೇ ಹುದ್ದೆಯಲ್ಲಿ ಇದಾರನ್ನ ಅದೇ ಹುದ್ದೆಯಲ್ಲಿ ಇಲ್ಲ, ಆದ್ರೆ ಅವ್ರು ಅಪಾಯಿಂಟ್ ಮಾಡೋದಾರ್ರಿ. ಅಪಾಯಿಂಟ್ ಮಾಡೋದು ಅವ್ರಿಗೆ ಅಂದಮೇಲೆ ಅವರೇ ಯಾರಿಗೆ ಅಪಾಯಿಂಟ್ ಮಾಡಿರ್ತಾರೆ ಅವರಿಗೆ ರಾಜೀನಾಮೆ ಕೊಟ್ಟಿರ್ತೀವಿ ರೀ. ಓಕೆ, ಇದೊಂದು ಸ್ವಲ್ಪ ತಲೆ ಇರಲಿ. ಓಕೆನಾ? ನೆಕ್ಸ್ಟ್ CJI ಅಥವಾ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಥವಾ ನ್ಯಾಯಾಧೀಶರು, ಅಲ್ಲಿರ್ತಕ್ಕಂತಹ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಧೀಶರು ಯಾರಿಗೆ ಕೊಡ್ತಾರೆ? ರಾಷ್ಟ್ರಪತಿ ಕೊಡ್ತಾರ. ರಾಷ್ಟ್ರಪತಿ ಹುದ್ದೆಯಲ್ಲಿ ಅದಾರೇನ್ರಿ? ಅದೇ ಹುದ್ದೆಯಲ್ಲಿ ಅದಾರ ಇವರು? ಇಲ್ಲ. ಆದರೆ ನೋಡ್ರಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ನೇಮಕ ಮಾಡೋದು ಕೂಡ ಇವರೇ. ನೇಮಕ ಅವರೇ ಮಾಡಾಕತ್ತಾರ ಅಂದ್ರಪ್ಪ ಅಂದ್ರ ಅವರು ರಾಜೀನಾಮೆನು ಅವರಿಗೆ ಕೊಡ್ಬೇಕು. ಸೊ ಇಲ್ಲಿ ಒಂದು ಇನ್ನೊಂದು ಬರ್ಕೊಂಬಿಟ್ರಿ ಟ್ರಿಕ್ಸ್, ಯಾರು ನೇಮಕ ಮಾಡ್ತಾರ ನೋಡ್ರಿ ಅವರಿಗೆ ರಾಜೀನಾಮೆ. ಓಕೆನಾ? ಇವೆರಡು ಟ್ರಿಕ್ ನೆನಪಿಡ್ರಿ ನೀವು. ಓಕೆ, ನೆಕ್ಸ್ಟ್ UPSC ಗೊತ್ತಾತ. ನೆಕ್ಸ್ಟ್ ನೋಡ್ರಿ, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಧೀಶರು. CJI ಯಾರಿಗೆ ಕೊಡ್ತಾರೆ? ರಾಷ್ಟ್ರಪತಿ ಅವರಿಗೆ ರಾಜೀನಾಮೆ ಕೊಡ್ತಾರೆ ಅಂದಮೇಲೆ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಕೂಡ ಯಾರಿಗೆ ಕೊಡಬೇಕು? ರಾಷ್ಟ್ರಪತಿಗೆನ ಕೊಡ್ಬೇಕು ರೀ. ಹೌದಲ್ಲ? ಯಾಕಂದ್ರಪ್ಪ ರಾಜ್ಯಪಾಲರಿಗೆ ಯಾಕೆ ಕೊಡಕ್ ಬರಲ್ಲ ಅಂದ್ರಪ್ಪ ಅಂದ್ರ ರಾಜ್ಯಪಾಲರು ರಾಷ್ಟ್ರಪತಿಯವರ ಆದೇಶದ ಮೇರೆಗೆ ಆ ಒಂದು ರಾಜ್ಯದಲ್ಲಿ ಇರ್ತಾರ ಬಿಟ್ರಪ್ಪ ಅವರಿಗೆ ಸಪ್ರೇಟಾಗಿ ಒಂದು ಇದು ಇಲ್ರಿ. ಸೊ ರಾಷ್ಟ್ರಪತಿನ ಅಲ್ಲಿ ಕಳಿಸಿರ್ತಾನ, ನಾನು ಎಲ್ಲ ಕಡೆ ಬರೋಕ್ಕಾಗಲ್ಲ, ನನ್ನ ಪರವಾಗಿ ನೀನು ಅಲ್ಲಿರೋ ಅಂತಂದೇಳಿ ರಾಷ್ಟ್ರಪತಿ ಅವ್ರ ಪರವಾಗಿ ಅಲ್ಲಿ ಕಳಿಸಿರ್ತಾನ್ರಿ. ಇಷ್ಟು ನಮ್ಮ ತಲೆಯಾಗಿರ್ಲಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ರಾಜ್ಯಸಭೆಯ ಸದಸ್ಯರು. ಇವಾಗ ರಾಜ್ಯಸಭೆಗೆ ಬಂದ್ವಿ ನಾವು. ರಾಜ್ಯಸಭೆ ಲೋಕಸಭೆ ಅಂತ ಓದಿರ್ತೀವಿ. ರಾಜ್ಯಸಭೆ ಹೆಡ್ ಯಾರ್ರಿ? ರಾಜ್ಯಸಭೆಯ ಅಧ್ಯಕ್ಷ ಅಂದ್ರಪ್ಪ ಅಂದ್ರ ಉಪರಾಷ್ಟ್ರಪತಿ. ರಾಜ್ಯಸಭೆಯ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡಬೇಕು, ಯಾಕಂದ್ರೆ ಆ ಮನೆ ಹೆಡ್ ಯಾರು ಅವರ ಕೊಡಬೇಕು. ಓಕೆನಾ? ಇನ್ ನೆಕ್ಸ್ಟ್ ವಿಧಾನಸಭೆಯ ಸದಸ್ಯರು. ವಿಧಾನಸಭೆಯ ಸದಸ್ಯರ ಹೆಡ್ ಯಾರ್ರಿ? ಸ್ಪೀಕರ್. ಸೊ ಅಲ್ಲೇ ಕೊಡ್ಬೇಕು. ಸೊ ಇಲ್ಲಿನೂ ಬರ್ಕೊಂಬಿಟ್ರಿ ನೀವು ಲೋಕಸಭೆ ಯಾವ್ದ್ರಿ? ಲೋಕಸಭೆ. ಇಲ್ಲೊಂದು ಬರ್ಕೊಂಬಿಟ್ರಿ ರಾಜ್ಯಸಭೆ. ಲೋಕಸಭೆಯ ಸ್ಪೀಕರ್ಗೆ ನಾವು ಲೋಕಸಭೆ ಮೆಂಬರ್ ಇರ್ತಾರಲ್ಲ ಅವರಿಗೆ ರಾಜೀನಾಮೆ ಕೊಡ್ತಾರೆ. ಓಕೆನಾ? ನೆಕ್ಸ್ಟ್ ವಿಧಾನ ಪರಿಷತ್ನ ಸದಸ್ಯರು. ವಿಧಾನ ಪರಿಷತ್ನ ಸದಸ್ಯರು ಆ ಮನೆಯ ಹೆಡ್ ವಿಧಾನ ಪರಿಷತ್ನ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತಾರ. ರಾಜ್ಯಗಳ ಮಂತ್ರಿಗಳ ಸಚಿವರು ಯಾರಿಗೆ ಕೊಡ್ತಾರ? ಆ ಮನೆಯಲ್ಲಿರ್ತಕ್ಕಂತಹ ಹೆಡ್ಗೆ. ಅಂದ್ರ ನೆಕ್ಸ್ಟ್ ನೋಡ್ರಿ, ರಾಜ್ಯಗಳ ಮಂತ್ರಿ ಅಥವಾ ಸಚಿವರು ರಾಜ್ಯಕ್ಕೆ ಬಂದ್ರಪ್ಪ ಅಂದ್ರೆ ರಾಜ್ಯದಾಗ ಹೆಡ್ ಯಾರ್ರಿ? ರಾಜ್ಯಪಾಲ. ಸೊ ರಾಜ್ಯಪಾಲಗ ರಾಜೀನಾಮೆ ಕೊಡ್ತಾರ. ಓಕೆನಾ? ಅದೇ ರೀತಿಯಾಗಿ KPSC president ಮತ್ತು ಮೆಂಬರ್ಗೆ ಯಾರು ನೇಮಕ ಮಾಡಿರ್ತಾರ ಅಂದ್ರಪ್ಪ ಅಂದ್ರ ರಾಜ್ಯಪಾಲರ ನೇಮಕ ಮಾಡಿರ್ತಾರ. ಸೊ ಅವರಿಗೆ ರಾಜೀನಾಮೆನ ಯಾರು ಕೊಡ್ಬೇಕು? ಅವರಿಗೆ ಕೊಡ್ಬೇಕು ರಾಜೀನಾಮೆ. ಓಕೆನಾ?
ಇದು ಅರ್ಥ ತನ್ಕೊಳತ್ ನಾನು. ಇಲ್ಲಿ ಏನೋ ಡೌಟ್ ಐತೇನ್ರಿ? ಹಾಂ, ಒಂದೇ ಒಂದು ಟ್ರಿಕ್ ಬಂದ್ರಪ್ಪ ಅಂದ್ರೆ ಇಲ್ಲಿ ಹುದ್ದೆಯಲ್ಲಿ ಹುದ್ದೆಗಿಂತ ದೊಡ್ಡ ಹುದ್ದೆಯಲ್ಲಿರೋರು ಪ್ರಮಾಣ ವಚನ ಬೋಧಿಸ್ತಾರ. ಫೈನಲಿ ನೋಡ್ರಿ, ಇದೊಂದು ನೆನಪಿಡ್ರಿ, ದೊಡ್ಡರು ಯಾರಪ್ಪ ಆ ಒಂದು ಇದಕ್ಕೆ ಅವ್ರಿಗೆ ನಾವು ರಾಜೀನಾಮೆ ಕೊಡ್ತೀವಿ, ಹೌದಲ್ರಿ? ಅವರಿಗೆ ಕೊಡ್ಬೇಕು ರಾಜೀನಾಮೆನ. ಸ್ವಲ್ಪ ಸೂಕ್ಷ್ಮವಾಗಿ ನಾನು ಏನು ಹೇಳಿ ಅನ್ನೋದು ಪಾಯಿಂಟ್ ನಿಮ್ಗೆ ಅರ್ಥ ಆದ್ರಪ್ಪ ಅಂದ್ರೆ ಅಷ್ಟೇ ಸಾಕು. ಇದು ಮತ್ತೆ ಕಂಠಪಾಠ ಹೊಡೆಯೋದು ಅವಶ್ಯಕತೆ ಇಲ್ಲ ಅನ್ಕತ್ ನಾನು. ನಿಮ್ಗೆ ಹಂಗೂ ನೆನಪು ಉಳಿದೋದ್ರಪ್ಪ ಅಂದ್ರೆ ಒಂದು 2 ನಿಮಿಷ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರಿ, ಅಲ್ಲಿಗೆ ಅಲ್ಲಿಗೆ ಒಂದು ಸ್ವಲ್ಪ ಕ್ಲಾರಿಟಿ ಸಿಗುತ್ತಾ, ಆಮೇಲೆ ನಿಮ್ಗೆ ಗೊತ್ತಾಗತ್ತಾ. ಓಕೆನಾ? ವಿಡಿಯೋ ಇಷ್ಟ ಆದ್ರಪ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಎಲ್ಲರಿಗೂ thank you very much.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.